ಮೂರನೇ ಕಣ್ಣು ತನಿಖೆ ಸುದ್ದಿ. ಪೊಲೀಸ್ ಆಯುಕ್ತರವರ ಕಚೇರಿ, ಬೆಳಗಾವಿ ನಗರ. ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಪತ್ರಿಕಾ ಪ್ರಕಟಣೆ. ಕೊಲೆ ಮಾಡಿ ಪರಾರಿಯಾದ ಇಬ್ಬರ ಬಾಲಕರನ್ನು ಪತ್ತೆ ಮಾಡಿ ವಶಕ್ಕೆ ಪಡೆದ ಕಾಕತಿ ಪೊಲೀಸ್ ಠಾಣೆ ಪೊಲೀಸರು. ದಿನಾಂಕ ಏಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು ರಂದು ರಾತ್ರಿ ಮನಿಕಾ ಎಂಟರ್ಪ್ರೈಸಸ್ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಮುಖೇಶ್ ಕುಮಾರ್ ಶಂಕರ್ ಪಾಂಡೆ, ಮೂವತ್ನಾಲ್ಕು ವಯಸ್ಸು, ಬಿಹಾರ್ ರಾಜ್ಯ. ಇವನಿಗೆ ಅದೇ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಇಬ್ಬರು ಅಪ್ರಾಪ್ತ ಬಾಲಕರು ಕುಲಕ್ಷ ಕಾರಣಕ್ಕೆ ತಂಟೆ ಮಾಡಿಕೊಂಡು ಇಬ್ಬರು ಕೂಡಿಕೊಂಡು ಮುಖೇಶ್ ಕುಮಾರ್ ಈತನ ತಲೆಗೆ ಕಬ್ಬಿಣದ ರಾಡ್ನಿಂದ ಹೊಡೆದು ಕೊಲೆ ಮಾಡಿದರು. ಈ ಬಗ್ಗೆ ಮನಿಕಾ ಎಂಟರ್ಪ್ರೈಸಸ್ ಫ್ಯಾಕ್ಟರಿ ಮಾಲೀಕ ಶ್ರೀ ಮಂಜುನಾಥ್ ವಿಜಯ್ ಲೋಗಾವಿ ರವರು ನೀಡಿದ ದೂರಿನಂತೆ ಕಾಕತಿ ಪೊಲೀಸ್ ಠಾಣೆ ಪುರ ಸಂಖ್ಯೆ ಒಂದು ಏಳು ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತರಂದು ಪ್ರಕರಣ ದಾಖಲಾಯಿತು. ಯಾವುದೇ ಸುಳಿವಿಲ್ಲದಂತೆ ಪರಾರಿಯಾದ ಆರೋಪಿ ಬಾಲಕರನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾದ ಶ್ರೀ ಗಂಗಾಧರ್ ಬಿಎಂ, ಬಿಎಸ್ಪಿ, ಬೆಳಗಾವಿ ಗ್ರಾಮೀಣ ಉಪವಿಭಾಗಿ ರವರ ಮಾರ್ಗದರ್ಶನದಲ್ಲಿ ಶ್ರೀ ಸುರೇಶ್ ಪಿ ಶಿಂಗೆ, ಪಿಐ ಕಾಕತಿರವರ ನೇತೃತ್ವದಲ್ಲಿ ಶ್ರೀ ಮಂಜುನಾಥ್ ನಾಯಕ್, ಪಿಎಸ್ಐ ಕಾ ಅಂಡ್ ಸು ಮತ್ತು ಮೃತ್ಯುಂಜಯ್ ಮರದ, ಪಿಎಸ್ಐ ಅಪರಾಧ ಶ್ರೀ ಕೆಡಿ ನದಾಫ್, ಸಿಬ್ಬಂದಿರವರಾದ ಶ್ರೀ T M Dodmani, Shri Y H Kochargi, Shri Naveen Patrot, Shri N M Chipparkatti, Shri Kempanna Dodmani, Shri Dhareppa Kinnannavar ತಂಡದ ಕಾರ್ಯವನ್ನು ಪೊಲೀಸ್ ಆಯುಕ್ತರು ಹಾಗೂ ಡಿಸಿಪಿ ರವರು ಪ್ರಶಂಸಿಸುತ್ತಾರೆ. ಇದು ನಮ್ಮ ನಿಮ್ಮೆಲ್ಲರ ಸುದ್ದಿವಾಹಿನಿ, ಮೂರನೇ ತನಿಖೆ ಸುದ್ದಿವಾಹಿನಿ. ಧನ್ಯವಾದಗಳು.